ಹೆಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನೀವು ನೋಡ್ತಿದ್ದೀರಾ Roopamanju_vlogs. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೀದೇನೆ. ನಂತರ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇದು ಬಂದು ಮಾರ್ನಿಂಗಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ ಈ ವ್ಲಾಗ್ ಬಂದು Sunday vlog. So as usual ನನ್ನ ಡೇ ಸ್ಟಾರ್ಟ್ ಆಗೋದೇ ರಂಗೋಲಿಯಿಂದ. ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು ಅನ್ಬಹುದು, ಯಾಕಂದರೆ ಸಂಡೇ ಇದ್ದಿದ್ದ ಕಾರಣ ಆಯುಷ್ಗೆ ಸ್ಕೂಲ್ಗೂ ರಜಾ ಮತ್ತು ನಮ್ಮ ಯಜಮಾನ್ರ ಕೆಲಸಕ್ಕೂ ರಜಾ. ಸೊ ಹಾಗಾಗಿ ನಾವು ಬೆಳಗ್ಗೆ ಸ್ವಲ್ಪ ಲೇಟಾಗೇ ಇದ್ವಿ. 8:30 ಆಗಿದೆ, 8:30 8:45 ಆಗಿದೆ. ಈಗ ಎದ್ದು ಬಂದಿದ್ದೀನಿ ನಾನು. ಫಸ್ಟು ಬಂದಿದ ತಕ್ಷಣ ನಾನು ಹೊರಗಡೆ ಎಲ್ಲ ಕಸ ಗುಡಿಸಿ ಇಲ್ಲಿ ರಂಗೋಲಿಯನ್ನು ಹಾಕ್ತಿದ್ದೀನಿ. ಹೊರಗಡೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಸೊ ಈಗ ಕಿಚನ್ಗೆ ಬಂದಿದ್ದೀನಿ. ಕಿಚನಲ್ಲಿ ರಾತ್ರಿದು ಒಂದು ಸ್ವಲ್ಪ ಪಾತ್ರೆ ಇತ್ತು, ರಾತ್ರಿ ಒಂದು ಸ್ವಲ್ಪ ತೊಳೆಯೋಕ್ಕಾಗಲಿಲ್ಲ. ಸೊ ಹಾಗಾಗಿ ಹಾಗೆ ಇತ್ತು ಸಿಂಕಲ್ಲೆಲ್ಲ. ಫಸ್ಟು ಬಂದಿದ ತಕ್ಷಣ ನಾನು ಸಿಂಕಲ್ಲಿರೋ ಪಾತ್ರೆನೆಲ್ಲ ತೊಳೆದು ಮತ್ತೆ ನಾನು ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ನಂತರ ನಮ್ಮ ಯಜಮಾನ್ರು ತರಕಾರಿ, ಕೊತ್ತಂಬರಿ ಮತ್ತು ಪುದೀನ ಮತ್ತು ಕರಿಬೇವು ಬೇರೆ ಖಾಲಿಯಾಗಿತ್ತು ಮನೇಲಿ, ಅದನ್ನೆಲ್ಲ ತಂದಿದ್ದರು. ನಾನು ಒಂದು ಕಡೆ ಚಿಕನ್ಗೆಲ್ಲ ಅಂದರೆ ಚಿಕನ್ ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಬಿಡಿಸಿಟ್ಕೊಂಡೆ. ಹಾಗೆ ಕೊತ್ತಂಬರಿ ಮತ್ತು ಪುದೀನ ಕರಿಬೇವು ಬಿಡಿಸಿಟ್ಕೊಂಬಿಡೋಣ ಅಂತ ಹೇಳಿ ನಾನಿಲ್ಲಿ ಬಿಡಿಸ್ತಿದ್ದೀನಿ.
ಪುದೀನ ತಂದಿದ್ರಲ್ವ, ನಾನು ಆ ಪುದೀನ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಕಡ್ಡಿಗಳನ್ನೆಲ್ಲ ತೊಗೊಂಬಂದು ಇಲ್ಲಿ ಹಾಕ್ತಿದ್ದೀನಿ. ಅದು ಚಿಗುರು ಬಂದರೆ ಮನೆಗೆ ಚಟ್ನಿಗೋ ಸಾಂಬಾರಿಗೋ ಏನಕ್ಕಾದರೂ ಆಗುತ್ತೆ. ಒಂದು 10 ರೂಪಾಯಿ ಉಳಿಯುತ್ತೆ ವಾರಕ್ಕೊಮ್ಮೆ. ಸೊ ಹಾಗಾಗಿ ನಾನು ಹಾಕಿದೆ. ಇಲ್ಲಿ ನಿನ್ನೆ ನಾನು ಅವರೆಕಾಯನ್ನು ತಂದಿದ್ದೆ. ಅವರೆಕಾಯನ್ನು ಬಿಡಿಸಿ ನಾನು ಇದಕ್ಕಿದ್ದ ಅವರೆಕಾಳನ್ನು ಮಾಡ್ಕೊಂಡಿದ್ದೀನಿ. ಒಂದಷ್ಟು ತುಂಬ ಜಾಸ್ತಿನೇ ಇದೆ, ಅಂದರೆ ನಮಗೆ ಇಷ್ಟೊಂದು ಜಾಸ್ತಿನೇ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ನಾನು ಚಿಕನ್ ಸಾಂಬಾರಲ್ಲಿ ಈಗ ಹಾಕ್ತೀನಿ. ಇನ್ನು ಬಾಕಿದ್ದೆಲ್ಲ ನಾನು ಒಣಗಲಿಕ್ಕೆ ಹಾಕ್ತೀನಿ. ಒಂದಷ್ಟು ನಾನು ಒಣಗಿದ ಕಾಳನ್ನು ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಯಾವಾಗಲಾದರೂ ಇಷ್ಟ ಆದರೆ ಮಾಡ್ಕೊಬೋದು ನೆನೆಸಿ. ಸೊ ಅದ್ರ ಜೊತೆಗೆ ಇನ್ನೊಂದಷ್ಟು ಒಣಗ್ಸೋಣ ಅಂತ ಹೇಳಿ ನಾನು ಇಲ್ಲಿ ಜರಡಿಗೆ ಹಾಕ್ತಿದ್ದೀನಿ. ಆರಾಮಾಗಿ ನಾವು ಇದನ್ನು ಒಣಗಿಸಿ ಚೆನ್ನಾಗಿ ಒಂದು 3-4 ದಿನ ಬಿಸಿಲಲ್ಲಿ ಒಣಗಿಸಿ ನಾವು ಕಾಳನ್ನು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಒಂದು ವರ್ಷದ ತನಕ, ಅಂದರೆ ಸೀಸನ್ ಬರೋ ತನಕ ನಾವು ತಿನ್ಬಹುದು ಇಕ್ಕಿದ್ದ ಅವರೆಕಾಳು ಸಾರನ್ನು. ಯಾರೆಲ್ಲ ತುಂಬ ಇಷ್ಟಪಡ್ತಾರೋ ಈ ಸಾಂಬಾರನ್ನು ಅವರು ಈ ರೀತಿ ಮಾಡ್ಕೊಬೋದು. ಆಗ ಮುಂಚೆ ನಮ್ಮಮ್ಮ ಎಲ್ಲ ಕೆ ಜಿಗಟ್ಟಲೆ, ಅಂದರೆ ಒಂದು 6 kg 7 kg ಆದಷ್ಟು ಈ ರೀತಿ ಒಣಗಿಸಿ ಕಾಳನ್ನು ಮಾಡಿಕೊಂಡು ಇಟ್ಕೊಳ್ತಿದ್ರು. ಆಗಾಗ ಯಾವಾಗಲಾದರೂ ಆಸೆ ಆದಾಗ ಈ ಸಾಂಬಾರನ್ನು ಮೊಟ್ಟೆ ಹಾಕಿ ಮಾಡ್ತಿದ್ರು. ನನಗೆ ಅದು ನೆನಪಾಗ್ತಿದೆ ಈಗ. ನಾನು ಇಲ್ಲೇ ಕೆಳಗಡೆ ಸಂಪ್ ಮೇಲೇ ಇಡ್ತಿದ್ದೀನಿ, ಯಾಕಂದರೆ ನಮ್ಮೂರಲ್ಲಿ ತುಂಬ ಕೋತಿಗಳ ಕಾಟ. ಸೊ ಕೋತಿಗಳಿಗೆ ಏನಾದರೂ ಸಿಕ್ಕರೆ ನಮಗಂತೂ ಒಂದು ಕಾಳು ಉಳಿಸಲ್ಲ, ಎತ್ಕೊಂಡು ಓಡೇ ಬಿಡ್ತವೆ. ಸೊ ಹಾಗಾಗಿ ಇಲ್ಲೇ ಮನೆ ಮುಂದೆನೇ ಇಡ್ತಿದ್ದೀನಿ ಬಿಸಿಲಿಗೆ.
ನೀವು ಹೊಸ್ತಿನ ಇಷ್ಟಪಡ್ತೀರಾ ನೋಡಿ, ನೀವು ಅದನ್ನ ನನಗೆ ಕೊಡಿ, ನಾನು ಅದನ್ನ ನಾಶ ಮಾಡ್ತೀನಿ.
ಯಾಕೆ ಚಿನ್ನಿ? ಯಾಕೆ
ನಿಮ್ಗೇನು ಮಾಡಿದ್ರೆ ನಾನು ಕೊಲೆ ಮಾಡ್ದಾಗ ಮಾಡ್ಬೇಡಿ ಪೀಟರ್.
ಯಾಕೆ ಯಾಕಮ್ಮ? ಇನ್ನ ಯಾಕೆ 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 ಎತ್ಕೊಡಲ್ಲ, ನಾನು ಅಡುಗೆ ಮಾಡಬೇಕು.
ಚಿಕನ್ ಸಾಂಬಾರು ಆಗ್ತಾಯಿದೆ. ಮಸಾಲೆಯನ್ನೆಲ್ಲ ರುಬ್ಬಿ ನಾನು ಚಿಕನ್ಗೆ ಹಾಕಿ ಒಂದು ಕಡೆ ಇಟ್ಟಿದ್ದೀನಿ, ಬೇಯ್ತಾ ಇದೆ. ಮತ್ತೊಂದು ಕಡೆ ಅನ್ನನೂ ಸಹ ಆಗಿದೆ. ಇನ್ನೊಂದು ಕಡೆ ನಾನು ಚಪಾತಿಯನ್ನು ಮಾಡ್ತಿದ್ದೀನಿ. ತುಂಬ ದಿನ ಆಯಿತು ಚಪಾತಿ ಮಾಡಿ. ಸೊ ಫೇವ್ರೇಟ್ ಅಂದರೆ ನಮ್ಮ ಯಜಮಾನ್ರಿಗೆ ಮತ್ತು ಆಯುಷು ತುಂಬ ಇಷ್ಟ ಚಿಕನ್ ಕಾಂಬಿನೇಷನ್ ಆಗಿ ಚಪಾತಿ. ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಕಲಸಿ ನಾನು ಅವರಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಚಪಾತಿಯನ್ನು ಹಾಕ್ಕೊಡ್ತಿದ್ದೀನಿ. ಈ ಚಪಾತಿ, ಈ ಪೂರಿ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ರಿಸ್ಕಿ ಕೆಲಸನೇ, ಅಂದರೆ ಕೆಲಸ ಜಾಸ್ತಿ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಕಡಿಮೆನೇ ಇತ್ತೀಚೆಗೆ ಮಾಡ್ತಿರೋದು. ಯಾಕಂದರೆ ನಾನು ಈಗ ಇರೋ ಸಿಚುವೇಷನಲ್ಲಿ ಲಕ್ಕಿನ ನೋಡಿಕೊಂಡು ಮನೆ ಕೆಲಸ ಮಾಡ್ಕೊಳ್ಳೋದೇ ನನಗಂತೂ ತುಂಬ ಟಫ್ ಅನ್ನಿಸ್ತಿದೆ ಜಾಬು, ನಂಗೆ ಗೊತ್ತಿಲ್ಲ. ಬಟ್ ಆಯುಷ್ಗೇನು ನನಗೇನು ಅಷ್ಟೊಂದು ಫೀಲ್ ಆಗಿಲ್ಲ. ಬಟ್ ನನಗೆ ಈಗ ಸ್ವಲ್ಪ ಜಾಸ್ತಿ ಕೆಲಸ ಅನ್ನಿಸ್ತಿದೆ. ಮೇ ಬಿ ಈ ವಿಡಿಯೋಸ್ ಮಾಡೋದು ಮತ್ತು ಈ ಎಡಿಟಿಂಗು ಎಕ್ಸ್ಟ್ರಾ ಕೆಲಸ ಅನ್ನಿಸ್ತಿದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕೆಲಸ ಅನ್ನಿಸ್ತಿದೆ, ರೆಸ್ಟ್ ಇಲ್ದಂಗೆ ಆಗ್ತಿದೆ, ಗೊತ್ತಿಲ್ಲ ನನಗೆ. ನನಗೆ ಅನಿಸುತ್ತೆ ಕೆಲವೊಮ್ಮೆ ಲೈಕ್ ಮಷಿನ್ ರೀತಿ ನಾನು 24 ಅವರ್ಸು ಕೆಲಸ ಮಾಡ್ತಿದ್ದೀನೇನೋ ಅನ್ನಿಸ್ತಿದೆ ನಿಜವಾಗ್ಲೂ, ನನಗೆ ಗೊತ್ತಿಲ್ಲ. ನನಗಂತೂ ನನ್ನ ಬಾಡಿನೇ ಸ್ಟ್ರೈನ್ ಆಗಿಬಿಟ್ಟಿದೆಯೇನೋ ಅನ್ನಿಸುತ್ತೆ, ಆ ಫೀಲ್ ಆಗುತ್ತೆ ನನಗೆ ಎವ್ರಿ ಡೇ ಅಷ್ಟೇ. ಆಯುಷ್ಗೆ ಏನಾದರೂ ಸ್ಕೂಲ್ ರಜೆ ಇದ್ದಾಗ, ಇಲ್ಲಾಂದರೆ ನಮ್ಮ ಯಜಮಾನ್ರು ಏನಾದರೂ ಮನೇಲಿದ್ದಾಗ ಒಂದು ಸ್ವಲ್ಪ ಫ್ರೀ ಮಾಡ್ಕೊಬೋದು ಅನಿಸುತ್ತೆ. ಬಟ್ಟು ಆ ರೀತಿ ಏನಾದರೂ ಅವ್ರ ಮನೇಲಿದ್ದರೆ ಒಂದು ಸ್ವಲ್ಪ ಕೆಲಸ ಇನ್ನೂ ಜಾಸ್ತಿನೇ ಆಗುತ್ತೆ. ಯಾಕಂದರೆ ಅವರು ಖಂಡಿತ ಲಕ್ಕಿನ ನೋಡ್ಕೊಳ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವರು ಇದ್ದಾರೆ, ಲಕ್ಕಿನ ನೋಡ್ಕೊಳ್ತಾರೆ ಅನ್ನೋ ಇದರಲ್ಲಿ ನಾನು ಎಕ್ಸ್ಟ್ರಾ ವರ್ಕ್ನ ಇಟ್ಕೊಳ್ತೀನಿ. ಅಂದರೆ ಈಗ ಅಕ್ಕಿನ ಕ್ಲೀನ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಹಸಿಟ್ಟನ್ನ ಜರಡಿ ಇಟ್ಕೊಳ್ಳೋದು, ಇಲ್ಲಾಂದರೆ ಬಾಕ್ಸಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ಹಸಿಟ್ಟು ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ಮತ್ತು ಒಂದಷ್ಟು ದಿನಸಿ ಐಟಮ್ಸ್ನ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಬಾಕ್ಸಸ್ನ. ಕೆಲವೊಂದು ಟೈಮು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗೋ ಬ್ಯುಸಿಯಲ್ಲಿ, ಆಯುಷು ಸ್ಕೂಲ್ಗೆ ಹೋಗೋ ಬ್ಯುಸಿಯಲ್ಲಿ ಬಟ್ಟೆನೆಲ್ಲ ಎಳೆದುಬಿಟ್ಟು ಮತ್ತೆ ಅವರು ಹಾಕಿ ಹೇಗಂದ್ರೆ ಹಾಗೆ ತುರುಕ್ಬಿಟ್ಟಿರ್ತಾರೆ. ಆ ಬಟ್ಟೆನೆಲ್ಲ ನಾನು ಮತ್ತೆ ಎಳೆದು ಮತ್ತೆ ಮಡಚಿ ಎತ್ತಿಡೋದು, ಈ ರೀತಿ ಕೆಲಸನೇ ನನಗೆ 24 ಅವರ್ಸ್ ಅಂದರೆ ಸಂಜೆ ತನಕ ಕೆಲಸನೇ, ಅದೊಂದು ಕೆಲಸ ಇದೊಂದು ಕೆಲಸ ಕೈಗೆ ಸಿಗ್ತಾ ಇರುತ್ತೆ, ಮಾಡ್ತಿರ್ತೀನಿ. ಮಧ್ಯದಲ್ಲಿ ಲಕ್ಕಿದಿದ್ದೇ ಇರುತ್ತಲ್ವ, ಅವ್ನಿಗೆ ಮಾಡು ತಿನ್ನಿಸು ಮತ್ತು ತೊಳಿ ಬಳಿ ಇದ್ದೇ ಇರುತ್ತೆ ಅದ್ರ ಕೆಲಸ, ಮತ್ತು ಅದ್ರ ಜೊತೆಗೆ ಮನೆ ಕೆಲಸ. ನಾನು ನಮ್ಮಮ್ಮ ಆವಾಗ ವೀಕ್ಲಿ ಒನ್ ಟೈಮ್ ನಮ್ಮಮ್ಮನೂ ತೋಟದ ಕೆಲಸಕ್ಕೆ ಹೋಗ್ತಿದ್ರು. ಭಾನುವಾರ ಟೈಮು ಮನೇಲಿ ಇರ್ತಿದ್ರಲ್ವ, ಬೆಳಗ್ಗೆಯಿಂದ ಸಂಜೆ ತನಕ ಮಾಡೋರು ನಮ್ಮಮ್ಮ. ಆಗ ನಾನು ಅಂದ್ಕೊಳ್ತಿದ್ದೆ, ನಮ್ಮಮ್ಮ ಏನು ರೆಸ್ಟೇ ಮಾಡೋಲ್ಲ, ನಮ್ಮಮ್ಮಂಗೆ ಸುಸ್ತೇ ಆಗಲ್ವೇನೋ, ಮಾಡಿದ ಕೆಲಸನೇ ಒಂದು 10 ಸಲ ಮಾಡ್ತಿರ್ತಾರೆ. ಅಂದರೆ ಬಟ್ಟೆನ ಒಂದು ಬಟ್ಟೆನ ಒಗೆಯೋದು ಒಂದು 10 ನಿಮಿಷ ಒಗೀತಾರೆ, ಉಜ್ಜುತ್ತಾ ಇರ್ತಾರೆ ಉಜ್ಜುತ್ತಾ ಇರ್ತಾರೆ. ಮತ್ತು ಪಾತ್ರೆನೂ ಅಷ್ಟೇ, ಒಂದು ಪಾತ್ರೆನ ಒಂದು 10 ಸಲ ಉಜ್ಜುತ್ತಾ ಇರ್ತಾರೆ ಉಜ್ಜುತ್ತಾ ಇರ್ತಾರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ರೀತಿ ಮಾಡ್ತಿದ್ರು ಅಂತ ಹೇಳಿ ನಾನು ಅಂದ್ಕೊಳ್ತಿದ್ದೆ. ಬಟ್ ಈಗ ನಾನು ಎಲ್ಲದನ್ನೂ ಅನುಭವಿಸ್ತಿದ್ದೀನಲ್ವ, ಈಗ ಅನುಭವಿಸ್ತಿದ್ದೀನಿ ಅಂದರೆ ಲೈಕ್ ನೆಗೆಟಿವ್ ಆಗಲ್ಲ. ನಾನು ಅದೇ ರೀತಿ ಈಗ ಕೆಲಸ ಮಾಡ್ತಿದ್ದೀನಲ್ವ, ಸೊ ಹಾಗಾಗಿ ಈಗ ಅನ್ನಿಸ್ತಿದೆ ಹೌಸ್ ವೈಫ್ ಅಂದರೆ ಇದನ್ನೆಲ್ಲ ಮಾಡಲೇಬೇಕು, ರೆಸ್ಟ್ ತಗೊಳ್ಳೋ ಸೀನೇ ಇಲ್ಲ, ಮಾತೇ ಇಲ್ಲ. ಸೊ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಇದೆಲ್ಲ ಹೌದು. ಗಂಡ ಮಕ್ಕಳು ಅಂತ ಆದಮೇಲೆ ಇದನ್ನೆಲ್ಲ ಮಾಡಲೇಬೇಕು. ಎಷ್ಟೇ ಸುಸ್ತಾದರೂ ಏನೇ ಆದ್ರೂ ನಾವು ಮಾಡಲೇಬೇಕು. ಮತ್ತು ನಮ್ಮದು ಅಂತ ಸಂಸಾರ ಆದಮೇಲೆ ನಿಜವಾಗ್ಲೂ ಈ ರೀತಿ ಇದ್ದೇ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ನಾವು ಏನೇ ಮಾಡಿದ್ರೂ ಕೆಲಸ ಇದ್ದೇ ಇರುತ್ತೆ. ಮನೆ ಅಂದಮೇಲೆ ನನಗನ್ಸೋ ಪ್ರಕಾರ ಕೆಲಸ ಇದ್ದೇ ಇರುತ್ತೆ. ನನಗೆ ಅಂದರೆ ಲಕ್ಕಿ ಇನ್ನೂ ಚಿಕ್ಕ ಪಾಪು ಅಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಟಯರ್ಡ್ ಅನ್ನಿಸ್ತಿರ್ಬೋದು, ಕೆಲಸ ಜಾಸ್ತಿ ಅನ್ನಿಸ್ತಿರ್ಬೋದು. ಅವನೊಂದು ಸ್ವಲ್ಪ ದೊಡ್ಡವನು ಆಗ್ತಾ ಆಗ್ತಾ ನನಗೂ ಕೆಲಸ ಕಡಿಮೆ ಆಗುತ್ತೆ. ನಾವು ಮಾತಾಡ್ತಾ ಮಾತಾಡ್ತಾ ಚಪಾತಿ ಎಲ್ಲ ಸುಟ್ಕೊಂಡಿದ್ದಾಯಿತು. ಈಗ ಬಡಿಸ್ಕೊಳ್ತಿದ್ದೀನಿ. ನನಗೆಲ್ಲ ನಾನು ಫಸ್ಟು ಈಗ ಲಕ್ಕಿಗೆ ತಿನ್ನಿಸ್ಬೇಕು. ಇದು ಬಂದು ನಮ್ಮ ಯಜಮಾನ್ರಿಗೂ ಮತ್ತು ಆಯುಷ್ಗೆ ಹಾಕ್ಕೊಡ್ತಿದ್ದೀನಿ ಚಪಾತಿ ಮತ್ತು ಚಿಕನ್ ಸಾಂಬಾರು. ಆಲ್ರೆಡಿ ಟೈಮ್ ಬಂದು 12:30. ಬೆಳಗ್ಗೆ ಊಟ ಇವತ್ತು ಏನೂ ಇಲ್ಲ. ಲಕ್ಕಿಗೆ ಒಂದು ಸ್ವಲ್ಪ ಹಾಲು ಕುಡಿಸ್ದೆ, ಮತ್ತು ಆಯುಷು ಸಹ ಒಂದು ಗ್ಲಾಸ್ ಹಾಲು ಕುಡ್ದ ಹಾಗೆ ಇದ್ದಾನೆ. ಸೊ ಅವರಿಬ್ರಿಗೂ ಫಸ್ಟು ಇಟ್ಕೊಟ್ಟು ನಂತರ ನಾನು ಲಕ್ಕಿಗೆ ತಿನ್ನಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ಮರಿದೇನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ thank you so much. Bye.